ನನ್ನ ಹೋರಾಟದ ಜೀವನ ಪ್ರಾರಂಭ ಆಗಿದ್ದು ಬಜರಂಗ ದಳದ ಜವಾಬ್ದಾರಿಯನ್ನು ನನಗೆ ಒಪ್ಪಿಸಿದಾಗ ಅಲ್ಲಿಂದ ಹೋರಾಟ ಪ್ರಾರಂಭ ಆಯಿತು. ಅಲ್ಲಿಯವರೆಗೆ ಸಂಘಟನಾತ್ಮಕ ದೃಷ್ಟಿಯಿಂದ ನನ್ನ ಪ್ರವಾಸ, ಓಡಾಟ ನನ್ನ ಜೀವನ ಆಗಿತ್ತು. ಯಾವಾಗ 1997 ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಶೋಕ್ ಜಿ ಸಿಂಘಾಲ್ ಅವರು ಚೆನ್ನೈನಲ್ಲಿ ಅಖಿಲ ಭಾರತೀಯ ವಿಶ್ವ ಹಿಂದೂ ಪರಿಷತ್ತಿನ ಮೀಟಿಂಗ್ನಲ್ಲಿ ನನಗೆ ಬಜರಂಗ್ ದಳದ ಕರ್ನಾಟಕ ರಾಜ್ಯದ ಸಂಚಾಲಕ ಅಂತ ಹೇಳಿ ಘೋಷಣೆ ಮಾಡಿದರು. ಸೊ ಆನಂತರ ಅಕ್ಷರಶಃ ನನ್ನ ಶಾಂತ ಸ್ವಭಾವ, ನನ್ನ ಒಂಥರ ಈ ಯಾವುದೇ ಹೋರಾಟ ಇಲ್ಲದಂಥ ಸ್ವಭಾವ ಪರಿವರ್ತನೆ ಆಗ್ಬಿಡ್ತು. ಹನುಮಂತನ ಅಂದರೆ ಬಜರಂಗದ ಒಂದು ಆಶೀರ್ವಾದನ ಶಕ್ತಿನೇ ನನ್ನನ್ನು ಮೂಡಿದಾಗಿ ಅಲ್ಲಿಂದ ಒಂದು ಹೊಸ ಹೋರಾಟದ ಜೀವನ ಪ್ರಾರಂಭ ಆಗಿದ್ದು 1997ರಿಂದ ಅಂತ ನಾನು ಹೇಳ್ಬೋದು.
ಅದಕ್ಕಿಂತ ಮೊದಲ ನೀವು RSS ಅಲ್ಲಿ ಇದ್ದಿದ್ದು ಅಥವಾ ಅದರ ನಂತರ ನೀವು RSS ಅಲ್ಲಿ ಗುರುತಿಸ್ಕೊಂಡಿದ್ದೆ ಸರ್?
ನಾನು 97ರ ಮುಂಚೆ ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ಇತ್ತು. ವಿಶ್ವ ಹಿಂದೂ ಪರಿಷತ್ತಿನ ಪೂರ್ವದಲ್ಲಿ RSSನ ಜಿಲ್ಲಾ ಪ್ರಚಾರಕನಾಗಿದ್ದೆ, ವಿಭಾಗದ ಕಿಶೋರ್ ಪ್ರಮುಖ ಆಗಿದ್ದೆ. ಸೊ ಹೀಗೆ RSSನ ಜೊತೆಗೆ ಸುಮಾರು ಒಂದು 22 ವರ್ಷ ನನ್ನ ಸಂಘಟನೆಯ ಒಡನಾಟದ ನಂತರ ಬಜರಂಗ ದಳದ ಜವಾಬ್ದಾರಿ ಮೂಲಕ ಒಂದು ಹೋರಾಟದ ಇದನ್ನು ಪ್ರಾರಂಭ ಮಾಡಿದೆ ನಾನು.